ಅಕ್ಷತ ಮಹಿಳಾ ಮಂಡಳ ಯಾದಗಿರಿ ವತಿಯಿಂದ ನಡೆಸುತ್ತಿರುವ ವೃದ್ಧಾಶ್ರಮ ಕೇಂದ್ರ ಯಾದಗಿರಿ ರಾಜ್ಯ ಸರ್ಕಾರ ಅನುದಾನಕ್ಕೆ ಒಳಪಟ್ಟಿದೆ. ವೃದ್ಧಾಶ್ರಮ ಹೆಸರಿನಲ್ಲಿ ಹಣ ಲೂಟಿ ಮಾಡುತ್ತಿದೆ ಅಕ್ಷತಾ ಮಹಿಳಾ ಮಂಡಳ. ಹೌದು, ಯಾದಗಿರಿ ನಗರದಲ್ಲಿ ಮಕ್ಕಳು ಪೋಷಿಸದೇ ಇರುವ ವಯೋವೃದ್ಧರನ್ನ ರಕ್ಷಿಸಿ ಅವರ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತುಕೊಂಡು ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಅವರ ಜೀವನ ಕಾಪಾಡುವಂತ ಕಾರ್ಯಗಳು ಮಾಡಬೇಕಾದ ಸಂಸ್ಥೆಗಳು ವೃದ್ಧಾಶ್ರಮ ಎಂಬ ಹೆಸರಿಟ್ಟುಕೊಂಡು ಜನರು ಇಲ್ಲದೇ ಇರುವುದು ದೃಶ್ಯಾವಳಿಯಲ್ಲಿ ನೋಡಬಹುದು. ಅಕ್ಷತಾ ಮಹಿಳಾ ಮಂಡಳ ಯಾದಗಿರಿ ವತಿಯಿಂದ ನಡೆಸುತ್ತಿರುವ ವೃದ್ಧಾಶ್ರಮ ಕೇಂದ್ರ ಯಾದಗಿರಿ ಇದು ರಾಜ್ಯ ಸರ್ಕಾರ ಅನುದಾನಕ್ಕೆ ಒಳಪಟ್ಟಿದೆ ಎಂದು ದೊಡ್ಡದಾಗಿ ಬೋರ್ಡ್ ಹಾಕಲಾಗಿದೆ. ಕೇವಲ 4ರಿಂದ 6 ಜನ ವಯೋವೃದ್ಧರಿದ್ದು ಅವರಿಗೂ ಸರಿಯಾದ ರೀತಿಯ ವ್ಯವಸ್ಥೆ ಕಲ್ಪಿಸಲಾಗುತ್ತಿಲ್ಲ ಎಂದು ಅಲ್ಲಿರುವ ವಯೋವೃದ್ಧರು ಹೇಳಿರುವ ಮಾಹಿತಿ. ನಾಮಕಾವಾಸ್ತೆ ಕಚೇರಿ ಕೊಠಡಿಗಳು ಇದ್ದಾವೆ. ಸಮಯಕ್ಕೆ ತಕ್ಕ ಹಾಗೆ ಉಪಹಾರವಿಲ್ಲ, ಚಹಾ ಸ್ನ್ಯಾಕ್ಸ್ ಇಲ್ಲ. ಆರೋಗ್ಯ ಹೆಚ್ಚು ಕಡಿಮೆ ಆದರೆ ನೋಡಿಕೊಳ್ಳುವವರು ಯಾರೂ ಇಲ್ಲ. ಏನ್ ಮಾಡೋದು ಸ್ವಾಮಿ, ನಮ್ಮ ಹಣೆ ಬರಣೆ ಹೀಗೆ ಎಂದು ವಯೋವೃದ್ಧರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸರ್ಕಾರದಿಂದ ಅಧಿಕಾರಿಗಳು ಮತ್ತು ಇನ್ನಿತರ ಇಲಾಖೆ ಅಧಿಕಾರಿಗಳು ಬಂದರೆ 25 ಜನ ಇದ್ದಾರೆ, ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಎಂದು ಹೇಳಿ ಅಕ್ಷತಾ ಮಹಿಳಾ ಮಂಡಳ ಸಂಸ್ಥೆಯವರೇ ಖುದ್ದಾಗಿ ಹೇಳಿದ್ದಾರೆ.
ಹೇಳಲಿಲ್ಲ ಅಂದ್ರೆ ನಿಮ್ಗೆ ಏನು ಬೈತಾವನ?
ಏ, ನಮಗೇನು?
ಹಂಗೆ ಯಾರನ್ನ ಬರಲಿ, ಅಂಜಲೋಗ ಅಂಜಲ್ಬಾಡ್ರಿ, ಹಿಂಗೆ ಹೇಳ.
ಹಾಂ,
ಅವ ಭಾರಿ ಬಿಡ ಆಕಿ ಧೈರ್ಯ. ಯವ್ವ. ಇಲ್ಲ, ಮುಂಜಾನೆ ಎದ್ದು ಟೂತ್ ಬ್ರಷ್ ಕೊಡಲ್ಲ, ಚಹಾ ಕೊಡಲ್ಲ, ನೀವೇ ಹೊರಗೆ ಬಂದು ಕುಡಿತೀರಲ್ಲ.
ಮತ್ತೆ ನಾ ಹೇಳ್ತೀನಲ್ಲ ಸಾಹೇಬ.
ಅಯ್ಯೋ.
ನಾ ಹೇಳೋದ್ನಲ್ಲ, ಅಕ್ಕಿ ಬರೋದ 9:30. ಮತ್ತು 9:30ಗೆ ಸುಳ್ಳಾಟಿಗೆ ಪಲಾಟಿಗೆ ನಾಷ್ಟ ಮಾಡಿ ಅದು 10 ಹಾಕಲ.
ಹೌದೌದಪ್ಪ.
ಹಾಂ, ಮತ್ತೆ ಹಾಂ
ಮೊದಲೇ ನೀವು ವಯಸ್ಸಾದವರು ನೋಡಿ, ಅವ್ರು ಬಂದು 9 ಗಂಟೆಗೆ ಬಂದು ಕೇಸಿಂದು ಏನೋ ಸ್ವಲ್ಪ ನಾಷ್ಟ ಮಾಡಿ ಕೊಡ್ತಾರೆ ನಮ್ಗೆ ಪಾಪ.
ಹಾಂ, ಆಯ್ತು, ಅದೇ ನಾಷ್ಟ.
ನಾಷ್ಟನೇ ಕರೆಕ್ಟ್. ಊಟ ಎಷ್ಟು ಗಂಟೆಗೆ ಆಗ್ತಾನೆ? ಏನು ಟೈಮಿಗೆ?
ಓ, 2 ಆಯ್ತು.
2 ಗಂಟೆಗೆ?
ಹ್ಞೂ, ಅವ ಹೇಳ್ತಾನ ಪಿಲ್ಲಿನ.
ಬಿಸಿ ಇವು ರೊಟ್ಟಿ ಪಟ್ಟಿ ಬಿಸಿ ಬಿಸಿ ಮಾಡಿ ಕೊಡ್ತಾರೆ, ಚಪಾತಿ ಗಿಪಾತಿ.
ಪಿಲ್ಲಿ. ಹಾಂ ಹಾಂ, ಎರಡು ಎರಡು, ನಿನಗೆ ಎರಡು ಸಾಬ, ಎರಡು ಹತ್ತಿಗೆ ಎರಡು, ನನಗೆ ಎರಡು, ಒಂದು 10,000.
ಹಾಂ. ನೀ ಯಾಕೆ ಒಳಗೆ ಹೋಗ್ತಿದ್ದಿ?
ಹೋಗಿ ಆ ಬುಕ್ ಅವ್ರು ಬರೆಯೋದವ್ರು ಅವ್ರು ಗೊತ್ತಿರ್ತದೆ. ಹಂಗೆ ಮತ್ತೆ ನಾವು ಓದವ, ನಾನು ನೋಡಿದವ, ಬರೆಯೋ ಬರ್ತವ.
ಅಲ್ಲ, ನೀ ಯಾಕೆ ಬರ್ತಿದ್ದಿ? ನೀ ಏನು ವಯಸ್ಸಾದತ್ ನಾನೇನು?
ಇಲ್ಲ ಇಲ್ಲ ಇಲ್ಲ, ಅಪ್ಪನ ಇದ್ದೀನಿ ಅದೇ.
ಹೌದಲ್ಲ? ಅಪ್ಪನ ಸಲಗ ಇದ್ದಿದ್ದು ನೀನು ಇಲ್ಲಿಗೆ 3 ವರ್ಷದಿಂದ ಅಪ್ಪನ ಸಲಗ ಇದ್ದಿದ್ದಿ.
ಹೌದು ಹೌದು.
ಹಾಂ, 3 ವರ್ಷದಿಂದ ನೋಡ್ಲಕತ್ತಿ. ಇಲ್ಲಿ ಇಷ್ಟೇ ಜನ, 5ರಿಂದ 6 ಜನ, 7 ಜನ ಅಷ್ಟೇ ಅಲ್ಲ? ಎಷ್ಟು ಜನ ಇರ್ತಾರೆ? ನಾ ಕೇಳಿನಿ ಅಂತ ಹೇಳ್ಬೇಡಪ್ಪ, ನಿನ್ನಿಂದ ಹೇಳು.
ಇಲ್ಲಿ ಯಾಕೆ ಕಣ್ಣಿಗೆ ಕಾಣಕತ್ತಲ್ಲ ಈಗ ನಾ ಹೇಳೋದು?
ಕಣ್ಣಿಗೆ ಕಾಣಕತ್ತಿ ಅಂದೆ.
ಮತ್ತೆ.
ಕರೆಕ್ಟ್ ಅದು, ಇವ್ರು ಹೇಳೋದನ್ನು ಬರೋಬ್ಬರಿ ಅದ. ನಾವು ಕೇಳಪ್ಲೇ ಇಲ್ಲ. ಇಲ್ಲಿ ಇರೋದೇ ಐದಾರು ಜನ.
ಅಂದ್ರೆ ಅಂಜಲಕ್ಕೆ ಯಾಕವ?
ಹಾಂ, ಹ್ಞೂ. ಯಾರು ಬಂದ್ರು ಭೀ ಅಂಜಬೇಡ ಅಂತಳ. ಹಾಂ, ಏ, ನೀ ಬಿದ್ದೇನ ಅಲ್ಲಿ ಮೊದಲು? ಹಾಂ.
ಅಲ್ಲೇ ಇರ್ತಲ್ಲ, ಬಾ ಕೇಳಿ.
ಹೌದೌದು, ಇಲ್ಲ, ನಿನ್ಗೆ ಹೆಂಗೆ ಗೊತ್ತಂತ?
ಎಲ್ಲ ಸರಿ ಇಲ್ಲ.
ಅಂಜಬೇಡ ಅಂದಳು.
ಹಾಂ.
ನಾ ಅಂದೆ, ಅಂದ್ರಕ್ಕೆ ಯಾಕೋ ಏನು ತಿಂದು ಕುಂತೀವಿ.
ಹೌದು.
ಏ, ಯಾವುದು ಕಾರಣದಲ್ಲಿ ಅವ ಮೇಲೆ ಬಂದು ಬಿದ್ದಾನ, 10 ರೂಪಾಯಿ ಕೇಳಕತ್ತಾನ ಆಕಿ ಬಳಿ.
ಹಾಂ.
ಏ, ರೊಕ್ಕ ಪಕ್ಕ ಮಾತಾಡ ಅಂದ್ರೆ 10 ರೂಪಾಯಿ ಬೀಡಿ.
ಹಾಂ.
ಅದು ಬೀಡಿ ಸೇದೋ ಮನುಷ್ಯ.
ಹೌದು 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 ಹೌದು.
ಹೆಂಗ ಯಾಕ?
ಇಲ್ಲ, ಯಾರನ್ನ ಬಂದ್ರೆ ಅಂಜಬಾಡ್ರಿ ಅಂದ್ರೆ ಏನಂತ ಹೇಳ್ತಾಳ? ಅಂಜಬಾಡ್ರಿ ಅಂದ್ರೆ?
ಹಾಂ, ಅಂಜಬಾರ್ದು ಅಂತ.
ಹೀಗಾದ್ರೆ ವಯೋವೃದ್ಧರ ಗತಿ ಏನು? ಇವರ ನೋಡಿಕೊಳ್ಳುವುದಕ್ಕೆ ಸರ್ಕಾರ ಹಣ ಕೋಟಿ ಕೋಟಿ ರೂಪಾಯಿ ಹಣ ಖರ್ಚು ಮಾಡುತ್ತಿದೆ. ಅವುಗಳನ್ನು ನುಂಗಿ ನೀರು ಕುಡಿತಿದೆ ಈ ಸಂಸ್ಥೆ. ಈ ಕಾರ್ಯದ ಹಿಂದೆ ಅಧಿಕಾರಿಗಳು ಮತ್ತು ಸಂಸ್ಥೆಯ ಅಧ್ಯಕ್ಷ, ಕಾರ್ಯದರ್ಶಿಗಳು ಶಾಮೀಲಾಗಿ ಹಣ ದುರ್ಬಳಕೆ ಮಾಡಿಕೊಂಡಿರುವ ಸುದ್ದಿ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ವೃದ್ಧಾಶ್ರಮದ ಪರವಾನಗಿ ರದ್ದುಪಡಿಸಿ ಕಾನೂನು ಕ್ರಮ ಕೈಗೊಂಡು ಅಲ್ಲಿರುವ ವಯೋವೃದ್ಧರಿಗೆ ಸೂಕ್ತ ಬದ್ಧವಾದ ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಹನುಮಂತ ನಾಯಕ್, C9 Kannada, Yadgir.